ಬಸನಗೌಡ ಪಾಟೀಲ್ ಇವರು ಹೊಸ ಪಕ್ಷ ಕಟ್ತೀವಿ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಒಂದು ವೇದಿಕೆ ಮೇಲೆ ಬಹಳ ಸಾಮಾನ್ಯವಾಗಿ ಮಾತಾಡ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ನಾನು ಕರ್ನಾಟಕ ಹಿಂದೂ ಪಕ್ಷವನ್ನ ಕಟ್ಟೇ ಕಟ್ತೀನಿ ಅನ್ನುವಂಥದ್ದನ್ನು ಕೂಡ ಹೇಳ್ತಾರೆ. ಅದರ ಜೊತೆಗೆ ಆ ವಿಚಿತ್ರತೆ ಏನಪ್ಪಾ ಅಂತಂದ್ರೆ, ಏನು ಈ ಆದಿ ಯೋಗಿತ್ಯನಾಥ್ ಅವರಿದಾರಲ್ಲ, ಏನು ಬುಲ್ಡೋಜರ್ ಬಾಬಾ ಅಂತ ಕರೀತಾರಲ್ಲ, ಹಾಗೆ ನಮ್ಮ ಕರ್ನಾಟಕದಲ್ಲಿ ಕೂಡ ಬುಲ್ಡೋಜರ್ ಬಾಬಾ ಅಂತೇಳಿ ಯತ್ನಾಳ್ರವ್ರನ್ನ ಕರಿಬೇಕು ಅನ್ನೋಗೋಸ್ಕರ ಯತ್ನಾಳ್ರವ್ರು ಏನ್ ಮಾಡ್ತಾರೆ ಅಂದ್ರೆ, ಬುಲ್ಡೋಜರ್ ಅನ್ನುವಂತಹ ಒಂದು ಏನು JCB ಇದೆಯಲ್ಲ, ಈ JCBಯನ್ನ ತಮ್ಮ ಪಕ್ಷದ ಚಿಹ್ನೆಯನ್ನಾಗಿ ಗುರುತಿಸ್ಕೊಡ್ತಾರೆ. ಈಗ ಬಿಜೆಪಿಗೆ ಕಮಲದ ಹೂ ಇದೆ, ಸೊ ಕಾಂಗ್ರೆಸ್ಗೆ ಕೈ ಇದೆ, JDSಗೆ ಜನತಾದಳ ಪಾರ್ಟಿ ಹುಲ್ಲು ಹೊತ್ತಿರುವಂಥ ಮಹಿಳೆ, ಈ ಥರ ಚಿಹ್ನೆಯನ್ನ ಯತ್ನಾಳ್ರವರು JCBಯನ್ನ ಗುರುತಿಸ್ಕೊಡ್ತಾರೆ. ಇವರ ಪಕ್ಷದ ಚಿಹ್ನೆ JCB. ಯಾಕೆ JCB ಅಂತಂದ್ರೆ, ಏನು ನೀವು ನೋಡಿದಿರಿ ಉತ್ತರ ಕರ್ನಾಟಕದ ಒಂದು ಸೊಗಡು ನಿಮಗೆ ಗೊತ್ತಿರ್ಬೇಕಲ್ಲ, ಬೈಯೋದಾಗಿರ್ಬೋದು, ಏನ್ ಬೇಕಾದಾಗಿರ್ಬೋದು. ಸೊ ಹೇಳೇ ಅವನು ಯಾವನವನು JCB ತೆಗೆದು ಮುಚ್ಚಿಬಿಡ್ರವನು ಅಂತ ಕರೆಸಿ ಮುಚ್ಚಿಬಿಡ್ರವನು ಅಂತ ಈ ಥರ ಎಲ್ಲ ಕೇಳ್ತಿರ್ತೀರಲ್ಲ. ಸೊ ಹಂಗಾಗಿ ಆ ಥರ ಅದನ್ನು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿಕೊಂಡು JCB ಚಿಹ್ನೆಯನ್ನ ಇಡ್ಲಿಕ್ಕೆ ಹೊರಟಿದ್ದಾರೆ. ಆದರೆ ಯೋಗಿ ಆದಿತ್ಯನಾಥ್ ಅವರ ರೀತಿ ಯತ್ನಾಳ್ ಆಗುತ್ತಾ? ಹೊಸ ಪಕ್ಷ ಕಟ್ಟಿದ್ರೆ ಇಲ್ಲಿ ಖಂಡಿತ ಕರ್ನಾಟಕದಲ್ಲಿ ಪಾಪ್ಯುಲರ್ ಆಗ್ತಾರಾ? ಇವೆಲ್ಲ ಕೇಳ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಅನ್ಸುತ್ತೆ ಬಹುತೇಕ ಒಂದು ಹಂತಕ್ಕೆ ಬರ್ಬೋದು, ಆದರೆ ಹಂತ ಮೀರಿ ಹೋಗುವಂಥ ಸಾಧ್ಯತೆಗಳು ಬಹಳ ಕಡಿಮೆ ಅನಿಸ್ತಾ ಇದೆ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಯತ್ನಾಳ್ರವರ ಪರವಾಗಿ ನಿಲ್ತಕ್ಕಂಥ ಬೆರಳೆಣಿಕೆಯಷ್ಟು ಮಾತ್ರ ನಾಯಕರಿದ್ದಾರೆ. ಜನ ಇದ್ದಾರೆ, ಜನರ ಕೊರತೆ ಇಲ್ಲ, ಜನ ಇದ್ದೇ ಇದ್ದಾರೆ, ಜನರ ಕೊರತೆ ಅಂತೂ ಇಲ್ಲ. ಆದರೆ ಯತ್ನಾಳ್ರವರಿಗೆ ಪ್ರಬಲ ನಾಯಕರ ಕೊರತೆ ಇದ್ದೇ ಇದೆ. ಹೆಂಗ್ ಪ್ರಬಲ ನಾಯಕರು? ಈ ಪ್ರತಾಪ್ ಸಿಂಹ, ರಮೇಶ್ ಜಾರಕಿಹೊಳಿ, ಇನ್ನುಳಿದಂಥ ಒಂದು ಕೆಲವು ಶಾಸಕರು, ಇವರೆಲ್ಲ ಏನಿದ್ದಾರೆ, ಇವರೆಲ್ಲ ಹೊಸ ಪಕ್ಷ ಕಟ್ಟಲಿಕ್ಕೆ ಮುಂದಾಳತ್ವ ವಹಿಸ್ತಾರ? ಹೊಸ ಪಕ್ಷ ಕಟ್ಟಿದ್ರೆ ಆ ಪಕ್ಷಕ್ಕೆ ಬರ್ತಾರ ಅನ್ನುವಂಥದ್ದು ಚರ್ಚೆಗೆ ಗ್ರಾಸವಾಗ್ತಿದೆ. ಇದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ. ಯಾಕಂತಂದ್ರೆ ಹೊಸ ಪಕ್ಷ ಕಟ್ತೀವಿ, ಕಟ್ಟಿ ನಾವು ರಾಜಕೀಯ ಮಾಡ್ತೀವಿ ಅನ್ನೋದು ಅಷ್ಟು ಸುಲಭದ ಮಾತಲ್ಲ. ನೋಡಿ, ಹೊಸ ಮನೆ ಕಟ್ಟಬೇಕು ಅಂದ್ರೆ ಅದಕ್ಕೆ ಹೇಗೆ ಅಡಿಪಾಯ ಹಾಕಬೇಕು, ಅಡಿಪಾಯ ಹಾಕೊಂಡು ಮೇಲೆ ಬರಬೇಕು, ಅದಕ್ಕೆ ಏನೇನು ಪ್ರೊಸೀಜರ್ಸ್ಗಳು ಮನೆ ಕಟ್ಟಕ್ಕಿದೆಯೋ ಹಂಗೆ ಪಕ್ಷ ಕಟ್ಟೋಕಿದೆ. ಈಗ ಕಟ್ಟಿರೋ ಮನೆಗೆ ಸುಣ್ಣ ಬಣ್ಣ ಬಳಿಯೋದು ದೊಡ್ಡದಲ್ಲ, ಆದ್ರೆ ಮನೆ ಕಟ್ಟಿ ತರೋದಿದೆಯಲ್ಲ ಅಷ್ಟು ಸುಲಭದ ಮಾತಲ್ಲ. ಪಕ್ಷ ಕಟ್ಟಬಹುದು, ಹಂಗೆ ಮನೆ ಕಟ್ಟದಂಗೆನೆ ಪಕ್ಷ ಇವ್ರು ಕಟ್ಟಬಹುದು, JCB ಚಿಹ್ನೆ ಹಾಕಬಹುದು. ಜನ ಅದನ್ನ ಯಾವ ರೀತಿ ತೆಗೆದುಕೊಂಡು ಹೋಗ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ಇನ್ನು ಕರ್ನಾಟಕದಲ್ಲಿರುವ ಅಷ್ಟು ಕ್ಷೇತ್ರಗಳಲ್ಲಿ ಶಾಸಕರನ್ನ ಎಲ್ಲಿಂದ ತರ್ತಾರೆ, ಹೇಗೆ ಶಾಸಕರನ್ನ ಹಾಕ್ತಾರೆ, ಯಾರ್ಯಾರನ್ನ ಆಯ್ಕೆ ಮಾಡ್ತಾರೆ? ಈಗ ಮಾಮೂಲಾಗಿ ಕ್ಷೇತ್ರಗಳಲ್ಲಿ ನಿಲ್ಲಿಸ್ಬೇಕಲ್ಲ.
ಅಷ್ಟು ಕ್ಷೇತ್ರಗಳು, 224 ಕ್ಷೇತ್ರಗಳಲ್ಲೂ ಕೂಡ ನಿಲ್ಲಿಸ್ಬೇಕಲ್ಲ. ನಿಲ್ಲಿಸ್ಬೇಕು ಅಂದ್ರೆ ಅಷ್ಟು ಶಾಸಕರನ್ನ ಕರ್ಕೊಂಬರ್ಬೇಕಲ್ಲ, ಅಷ್ಟು ಶಾಸಕರನ್ನ ಗೆಲ್ಲಿಸ್ಕೊಂಬರ್ಬೇಕಲ್ಲ. ಇದೆಲ್ಲ ಹೇಗೆ ಸಾಧ್ಯ, ಇದೆಲ್ಲ ಹೆಂಗ್ ಮಾಡ್ತಾರೆ ಅನ್ನೋದು ಬಹಳ ಕಷ್ಟಕರ ಅನ್ಸುತ್ತೆ. ಬಹುತೇಕ ಅವರು ಮಾತನಾಡ್ತಾ ಇರುವಂತ ಮಾತುಗಳನ್ನು ಕೇಳ್ತಾ ಇದ್ರೆ, ಇಲ್ಲ ನೀವು ನನ್ನ ಬಿಜೆಪಿ ಕರ್ಕೊಳ್ಳಿ, ಇಲ್ಲ ಅಂತಂದ್ರೆ ನಾನು ಹೊಸ ಪಕ್ಷ ಕಟ್ತೀನಿ ಅಂತ ಹೇಳ್ತಾ ಇರುವಂಥದ್ದು ಅವರ ಮಾತುಗಳಲ್ಲೇ ಗೊತ್ತಾಗ್ತಾ ಇದೆ. ಅಂದ್ರೆ ಇವರು ಬಿಜೆಪಿಗೆ ಕರ್ಕೊಂಡ್ರೆ ಹೊಸ ಪಕ್ಷ ಕಟ್ಟೋದಿಲ್ಲ, ಬಿಜೆಪಿ ಕರ್ಕೊಳ್ಳಿಲ್ಲ ಅಂದ್ರೆ ಹೊಸ ಪಕ್ಷ ಕಟ್ತೀನಿ ಅನ್ನುವಂಥದ್ದು ಏನ್ ಮಾತಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಆಲ್ ಇವರು ಬಿಜೆಪಿ ಕರ್ಕೊಳ್ಳಿ ಅಂತಾನೆ ಇದ್ದಾರೆ ಅಂತ ಅನ್ಕೋಬಹುದು. ಯಾಕಂತಂದ್ರೆ ಇವ್ರು ಎಲ್ಲಿ ಕೂಡ ಹೊಸ ಪಕ್ಷ ಕಟ್ಟೋದೇ ತೀರ್ಮಾನ ಆಗಿದ್ರೆ ಬಿಜೆಪಿ ಅವರೇ ಕರೆಯೋ ತನಕ ಇವ್ರು ಓಡ್ತಾನೆ ಇರಲಿಲ್ಲ, ಅಥವಾ ಕರ್ಕೊಳ್ಳಿ ಕರ್ಕೊಳ್ಳಿ ಅಂತಾನೂ ಹೇಳ್ತಾ ಇರಲಿಲ್ಲ. ಬಹುಶಃ ಹೊಸ ಪಕ್ಷ ಕಟ್ಟಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ರೆ ಈಗ ಸದ್ಯಕ್ಕೆ ಇವರು ಬಿಜೆಪಿಯನ್ನ ತೊರೆದು ಅಂದ್ರೆ ಏನು ಉಚ್ಚಾಟಿತರಾಗಿ ಹೋಗಿದ್ದಾರೆ. ಈ ಉಚ್ಚಾಟನೆಯನ್ನ ಬಿಜೆಪಿ ಹೈಕಮಾಂಡ್ ರಿಟರ್ನ್ ಮಾಡ್ಕೋಬೇಕು. ಇಲ್ಲ ಬನ್ನಿ ಯತ್ನಾಳ್ ನಾವು ಕರ್ಕೊಳ್ತೀವಿ ಅಂತ ಹೇಳಬೇಕು. ಅಲ್ಲಿ ತನಕ ಇವರು ನಾವು ಹೊಸ ಪಕ್ಷ ಕಟ್ತೀವಿ ಅಂತ ಹೇಳ್ತಾ ಇರ್ತಾರೆ. ಹೊಸ ಪಕ್ಷ ಕಟ್ಟೋದಾದ್ರೆ ಯಾವಾಗ ಕಟ್ಟಬೇಕು, ಯಾವ ರೀತಿ ಕಟ್ಟಬೇಕು, ಯಾವ ಸಂದರ್ಭಗಳಲ್ಲಿ ಕಟ್ಟಬೇಕು, ಹೆಂಗ್ ಕಟ್ಟಬೇಕು, ಇದು ಒಂದು ಪ್ರೊಸೀಜರ್ ಇರುತ್ತೆ. ಹಂಗೆ ನೋಡಿ, ನಾವು ಒಂದು ಪ್ರೊಸೀಜರ್ ಪ್ರಕಾರ ಹೋಗ್ಬೇಕು ಅಂದ್ರೆ ಅದ್ರದ್ದು ಮಹತ್ವ ಇರುತ್ತಲ್ಲ, ಮಹತ್ವದ ಬೆಳವಣಿಗೆಯನ್ನು ಇಟ್ಕೊಂಡೇ ಹೋಗ್ಬೇಕು ತಾನೆ. ಹಂಗೆ ಯತ್ನಾಳ್ ಬಸನಗೌಡ ಪಾಟೀಲ್ ಕೂಡ ಹಂಗೆ ಹೋಗ್ಬೇಕಾಗ್ತದೆ. ಆ ರೀತಿ ಹೋಗ್ಬೇಕಾದ್ರೆ ಕೆಲವು ತಿರುಗಳು ಮರುಗಳು ಇವೆಲ್ಲ ಆಗ್ತಾ ಇರುತ್ತೆ, ರಾಜಕೀಯ ಅಂದಮೇಲೆ ನಡೀತಾ ಇರುತ್ತೆ. ಬಟ್ ಬಿಜೆಪಿ ವಾಪಸ್ ಇವ್ರನ್ನ ಕರ್ಕೊಳ್ಳೇಬೇಕಂತ ಏನ್ ಹೇಳ್ತಿದಾರಲ್ಲ, ಇದನ್ನೆಲ್ಲ ಒಂದ್ ಕಡೆ ಕೇಳಿದ್ರೆ ಅವ್ರು ಹೊಸ ಪಕ್ಷ ಕಟ್ಟೋದು ಎಷ್ಟು ಸುಲಭ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಒಟ್ಟಿನಲ್ಲಿ ಹೊಸ ಪಕ್ಷ ಕಟ್ಟಿದ್ದೇ ಆದ್ರೆ, ಹೊಸ ಪಕ್ಷ ಕಟ್ತೀವಿ ಅನ್ನೋದೇ ಆದ್ರೆ ಯತ್ನಾಳ್ರವ್ರು ನನ್ನ ಬಿಜೆಪಿ ಕರ್ಕೊಳ್ಳಿ ಅಂತ ಹೇಳಲೇಬಾರ್ದು ಅವರು. ಅದನ್ನ ಹೇಳೋ ಅವಶ್ಯಕತೆ ಏನಿದೆ? ಹೊಸ ಪಕ್ಷ ಕಟ್ಟೋದೇ ಆದ್ರೆ, ಜೆಸಿಬಿ ಚಿಹ್ನೆ ಇಡೋದೇ ಆದ್ರೆ, ರಾಜ್ಯದಲ್ಲಿ ತಮ್ಮ ಪಕ್ಷಕ್ಕೆ ತಗೊಳ್ಳೋದೇ ಆದ್ರೆ, ಆರಿಸ್ಕೊಂಡ್ ಬರೋದೇ ಆದ್ರೆ ಯಾಕೆ ಹೇಳಬೇಕು ಬಿಜೆಪಿ ಕರ್ಕೊಳ್ಳಿ ಅಂತ ಅನ್ನೊಂದು ಪ್ರಶ್ನೆ ಮೂಡ್ತಾ ಇದೆ. ನೋಡೋಣ. ಒಟ್ಟಿನಲ್ಲಿ ಈಗ ಸದ್ಯಕ್ಕೆ ಬುಲ್ಡೋಜರ್ ಅನ್ನುವಂಥ ಚಿಹ್ನೆಯಿಂದ ಬಹುತೇಕ ಹೊಸ ಪಕ್ಷ ಕಟ್ತೀವಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ನೋಡೋಣ ಏನಾಗ್ತದೆ. ಮತ್ತಷ್ಟು ರಾಜಕೀಯ ಸುದ್ದಿಗಳನ್ನು ತಿಳಿಸ್ತಾ ಇರ್ತೇವೆ.